ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಸಂಜೆ ಇವತ್ತು ಒಂದು ಸ್ವಲ್ಪ ಸ್ನಾನ ಮಾಡಬೇಕಿತ್ತು, ಅದಕ್ಕೆ ಬೇಗ ಕೇಳ್ಕೊಂಡು ಬಂದೆ ಇವತ್ತು. ಅಂದರೆ 6 ಗಂಟೆಗೆ ಇನ್ನೊಂದು ಕಾಲು ಗಂಟೆ ಇತ್ತು, ಆವಾಗಲೇ ಅಣ್ಣನ್ನ ಕೇಳಿದೆ. ಅಣ್ಣನ ಕೇಳ್ಕೊಂಡು ಬೇಗ ಬಂದೆ. ಬೇಗ ಬಂದು ಮನೆಯೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಟ್ಟೆ ಸ್ನಾನ ಮಾಡ್ಕೊಂಡೆ, ಬಂದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು ಅಂದರೆ ನಾನು ಅಲ್ಲಿಂದ ಬಂದು ಸ್ನಾನ ಮಾಡಿ ಸ್ವಲ್ಪ ಊಟಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ ಸಂಜೆ. ಅಂದರೆ ತರಕಾರಿ ಎಲ್ಲ ತಗೊಂಬಂದೆ, ಹೋಗಿ ನೀರಿರಲಿಲ್ಲ, ನೀರು ತಗೊಂಬಂದು ಮತ್ತು ತರಕಾರಿ ತಂದು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಹಂಗೆ ಅಕ್ಕಿ ನೆನ್ಸಿಕ್ಕೋಗಿದ್ದೆ ಬೆಳಗ್ಗೆ, ಅಕ್ಕಿ ಎಲ್ಲ ರುಬ್ಕೊಂಡೆ. ಈಗ ಟೈಮ್ ಬಂದ್ಬಿಟ್ಟು 9:30. ಇವಾಗ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಅವಲಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನೀರೆಲ್ಲ ತರೋದು ಅದು ಇದು ಎಲ್ಲ ವೀಡಿಯೋ ಮಾಡಿ ಹಾಕ್ತಿದ್ದೆ. ಇವತ್ತು ಅದೆಲ್ಲ ನಾನೇನು ವೀಡಿಯೋ ಮಾಡಿಲ್ಲ. ತಿಂಡಿ ಅಡುಗೆ ಮಾಡಿದ್ದೆಲ್ಲ ವೀಡಿಯೋ ಮಾಡಿಲ್ಲ. ಬೆಳಗ್ಗೆ ಮಾಡೋ ಉಪ್ಪಿಟ್ಟನ್ನ ಸಂಜೆ ಮಾಡಿದ್ದೀನಿ. ಅಂದರೆ ಸಾಂಬಾರಿಗೆ ಏನೂ ಇರಲಿಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡೋಂತಡಿ. ನನ್ನ ಮಗನಿಗೂ ಬರೀ ಅನ್ನ ಸಾರು ಮುದ್ದೆನೇ ಮಾಡ್ತೀನಿ ಇತ್ತೀಚೆಗೆ, ಅದಕ್ಕೆ ಏನೂ ಮಾಡಿರಲಿಲ್ಲ. ಅದಕ್ಕೆ ಉಪ್ಪಿಟ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಮಾಡಿ ಈಗೆಲ್ಲ ಸ್ವಲ್ಪ ನೋಡಿ ಹಸಿಟ್ಟು ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಬೆಳಿಗ್ಗೆ ದೋಸೆ ಮಾಡೋಣ, ದೋಸೆ ಹುಯ್ದು ಕೊಟ್ಟು ಹೋಗೋಣ ಅವನಿಗೆ ಅಂತೇಳಿ ಹಂಗೆ ಉಪ್ಪಿಟ್ಟೆಲ್ಲ ಮಾಡಿದ್ನಲ್ಲ, ಅದು ಹಂಗೆ ಒಲೆ ಎಲ್ಲ ಒರೆಸ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಅಂದರೆ ಈಗೆಲ್ಲ ಸ್ವಲ್ಪ ನಾನು ಕೆಲಸ ಎಲ್ಲ ಮಾಡ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಹೋಗ್ಬೋದು, ಇಲ್ಲ ಅಂದರೆ ಆಗಲ್ಲ. ನಾನು ಬೆಳಗ್ಗೆನೇ ಎದ್ದೆಲ್ಲ ಮಾಡ್ತೀನಿ ಅಂದರೆ ಸ್ವಲ್ಪ ಆಗಲ್ಲ ನನಗೆ. ಡೈಲಿನೂ ನಾನು ಇದೇ ಕೆಲಸ ಮಾಡಬೇಕು. ನೋಡಿ, ಇದು ಮೊನ್ನೆ ಕುಕ್ಕರ್ ಇದಾಗಿತ್ತಲ್ಲ, ಅದು ಓಪನ್ನೇ ಆಗಿಲ್ಲ. ಇದೇನಾದರೂ ಓಪನ್ ಆಗಿದ್ದರೆ <laughs> ನನ್ನ ಕತೆ ಅವತ್ತು ಅಷ್ಟೇ. ಹಂಗಾಗಿ ಅದು ಓಪನ್ ಆಗಿಲ್ಲ. ನೋಡ್ಬೇಕು, ಅದು ಯಾರು ಎಲ್ಗನ ಈ ಇದು ಬರ್ತಾರಲ್ಲ ವ್ಯಾಪಾರ ಮಾಡೋಕ್ಕೆ, ಅವ್ರಿಗೆ ಹಾಕ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಕುಕ್ಕರು. ಇನ್ನೂ ಒಂದು ವರ್ಷವೂ ಆಗಿರಲಿಲ್ಲ ನಾನು ಕುಕ್ಕರ್ ತಗೊಂಡು, 7 ಲೀಟ್ರ್ ಕುಕ್ಕರ್ ಅದು. ಅದು ಏನಾಯಿತೋ ಗೊತ್ತಿಲ್ಲ, ಅದೊಂದು ಇದಾಯಿತು. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಲ ಒಂದು ಈಗ ನಾನು ಒರೆಸಲ್ಲ, ಬಟ್ಟೆ ಬೇರೆ ನೆನೆಸಿಟ್ಬಿಟ್ಟಿದ್ದೀನಿ ಎಲ್ಲ ಈಗಲೇ. ಅಂದರೆ ಮೊನ್ನೆ ನೆನೆಸಿಟ್ಟದ್ದವು ಹಂಗೆ ಇದ್ವು, ನೆನ್ನೆ ನೆನೆಸಿಟ್ಟಿರೋವು ಹಂಗೆ ಇದ್ವು, ಅವೂ ನೆನೆಸಿ ಇಟ್ಟಿದ್ದೀನಿ. ಮತ್ತು ಇವಾಗಲೂ ನೆನೆಸಿಟ್ಟಿದ್ದೀನಿ ಬಟ್ಟೆನ. ಬೆಳಗ್ಗೆ ನೆನ್ಕೊಂಡ್ರೆ ಬೇಗ ಒಗ್ದಾಕ್ಬಿಡ್ಬೋದು, ಇಲ್ಲಾಂದರೆ ಆಗೋಲ್ಲ. ಬಟ್ಟೆ ಬೇರೆ ಜಾಸ್ತಿ ಇದ್ವು, ಹಾಗಾಗಿ ಒಂದು ಸ್ವಲ್ಪ ಒಗ್ದಾಕಿದ್ದೆ. ಅವೆಲ್ಲ ನನ್ನ ಮಗ ಎತ್ಕೊಬಂದು ಹಾಕವ್ನೆ, ಅವೆಲ್ಲ ಇವಾಗ ಮಡ್ಚಿಡಬೇಕು. ಮತ್ತು ಮನೆಯೆಲ್ಲ ಒಂದು ಸ್ವಲ್ಪ ಹಂಗೆ ನೀರಿನ ಕ್ಯಾನೆಲ್ಲ ತೊಳಿಬೇಕು, ಇದೆಲ್ಲ ಐತೆ ಕೆಲಸ. ಅದಕ್ಕೆ ಇದು ನೀರಿನ ಕ್ಯಾನೆಲ್ಲ ಈಗ ತೊಳೆಯಲ್ಲ ನಾನು, ಟೈಮ್ ಆಗೋಗ್ಬಿಟ್ಟೈತೆ. ಅದಕ್ಕೆ ಬಟ್ಟೆ ಎಲ್ಲ ಮಡಚಿಟ್ಟು ಅಡುಗೆ ಮಾಡಿದ್ದೀನಿ. ಸ್ಟವ್ ಒಂದು ಕ್ಲೀನ್ ಮಾಡ್ತೀನಿ ಅಷ್ಟು, ಬಟ್ಟೆ ಒಂದು ಮಡ್ಚಿಡ್ತೀನಿ ಅಷ್ಟೇ. ಕಸ ಒಂದು ಗುಡಿಸಿ ಬಟ್ಟೆ ಮಡ್ಚಿಡ್ತೀನಿ ಅಷ್ಟೇ. ನಾನೇನು ಇವಾಗ ಕ್ಯಾನೆಲ್ಲ ಏನು ತೊಳೆಯೋಕೆ ಹೋಗಲ್ಲ, ಬೆಳಗ್ಗೆ ಬಟ್ಟೆ ಒಗೆಯೋಕೆ ಹೋದಾಗ ತೊಳ್ಕೊಳ್ಳೋದು. ಕ್ಯಾನ್ ಮೇಲ್ಗಡೆ ಹಂಗೆ ತೊಳ್ಕೊತೀನಿ. ನನಗೂ ಬೇರೆ ಹೊಟ್ಟೆ ಹಸಿತೈತೆ. ನಾನು ಬೆಳಗ್ಗೆ ಅಲ್ಲಿ ತಿಂಡಿ ತಿಂದಿದ್ದಷ್ಟೇ, ಊಟ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಊಟನೂ ಮಾಡಲಿಲ್ಲ. ಅಂದರೆ ಮಧ್ಯಾಹ್ನ ಯಾಕೋ ನಂಗೆ ಹೊಟ್ಟೆ ಹಸ್ವಾಗಲ್ಲ, ಊಟ ಮಾಡಬೇಕು ಅನಿಸಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಒಂದು ಸ್ವಲ್ಪ ಹೋದಾಗ ತಿಂಡಿ ತಿನ್ಕೊತೀನಿ. 9 ಗಂಟೆ ಟೈಮ್ಗೆ ನಾನು ತಿಂಡಿ ತಿನ್ಕೊಂಬಿಡ್ತೀನಿ. ಅವಾಗ ತಿಂದರೆ ಮತ್ತು ನಾನು ಸಂಜೆನೇ ಮನೆಗೆ ಬಂದೇನೆ. ಎಂದೋ ಒಂದು ದಿವಸ ನಾನು ಮಧ್ಯಾಹ್ನ ಟೈಮ್ ಊಟ ಮಾಡೋದು. ಯಾವಾಗಲೂ ನನಗೆ ಮಧ್ಯಾಹ್ನ ಟೈಮ್ ಊಟ ಮಾಡೋಕ್ಕೆ ಯಾಕೋ ನನ್ನ ನೆನಪು ಆಗೋಲ್ಲ, ಮತ್ತು ನನಗೆ ಅದು ಯಾಕೋ ಸೇರೋದು ಇಲ್ಲ. ಗ್ಯಾಸ್ಟ್ರಿಕ್ ಏನೋ ಓವರ್ ಆಗಿಬಿಟ್ಟು ನನಗೆ ಊಟನೇ ಸೇರೋಲ್ಲ ಮಧ್ಯಾಹ್ನ ಟೈಮು. ಹಂಗಾಗಿ ಅದೇ ರೂಢಿ ಆಗಿಬಿಟ್ಟೈತೆ ನೋಡಿ. ನನಗೆ ಈ ಟೈಮಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡೋದು ನಿಜವಾಗ್ಲೂ. ನನಗೆ ಹೆಂಗೆ ಕೆಲಸ ಮಾಡ್ತೀನಿ ಅಂತಲೇ ಗೊತ್ತಾಗಲ್ಲ, ಹಂಗೆ ಕೆಲಸ ಮಾಡ್ತೀನಿ ನಾನು. ನೋಡಿ, ಇಷ್ಟು ಕೆಲಸ ಎಲ್ಲ ಮಾಡಿ ಮುಗಿಸಿ ಹೋಗಬೇಕು. ನೈಟ್ ಇಷ್ಟೆಲ್ಲ ಮಾಡ್ಕೊಂಡ್ರೆ ಬೆಳಗ್ಗೆಗೆ ನನಗೆ ಸುಲಭ ಆಗುತ್ತೆ. ನಾನು ಎದ್ದು ಇನ್ಮೇಲೆ ನಾನು 5 ದಿವ್ಸದ ತನಕ ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು ಯಾವಾಗಲೂ ಇದ್ದಿದ್ದೆ ನನಗೆ. ಡೈಲಿನೂ ಅದೇ ಕೆಲಸ ನನಗೆ. ಯಾವಾಗಲೂ ನಾನು ಸ್ನಾನ ಮಾಡ್ಕೊಂಡೇ ಹೋಗೋದು ನಾನು. ಹಾಗಾಗಿ ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು ಇರುತ್ತಲ್ವ, ಅದಕ್ಕೆ ಬೇಗ ಎಲ್ಲ ಮಾಡಿಬಿಡೋಣ ಅಂತ. ಈಗೆಲ್ಲ ನನ್ನ ಮಗ ಬರೋ ಟೈಮ್ ಆಯಿತು, ಅದಕ್ಕೆ ನಾನು ಇದೆಲ್ಲ ಬೇಗ ಬೇಗ ಮುಗಿಸ್ತೀನಿ ಕೆಲಸ. ಹೆಂಗೋ ಬೇಗ ಅಣ್ಣ ಕಳಿಸಿದ್ರು, ಬಂದಿದ್ದಕ್ಕೆ ಸರೋಯ್ತು. ಹಾಗಾಗಿ ನನ್ನ ಮಗನೂ ಕಸ ಗುಡಿಸಿ ಹೋಗಪ್ಪ ಅಂತ ಹೇಳಿದ್ದೆ. ಹಂಗೆ ಅವ್ನಿಗೇನು ಸುಮ್ಮನೆ ದೊಡ್ಡ ದೊಡ್ಡದು ಗುಡ್ಸೋಗಿದ್ದ. ಇವತ್ತು ಯಾಕೋ ಸರಿಗೆ ಅವನೂ ಕಸ ಗುಡ್ಸೋಗಿರಲಿಲ್ಲ, ದೊಡ್ಡ ದೊಡ್ಡದಂಗೆ ಗುಡ್ಸೋಕೆ ಹೋಗಿದ್ದ. ನಾನು ಅದಕ್ಕೆ ಎಲ್ಲ ನೀಟಾಗಿ ಗುಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಬೆಳಗ್ಗೆಗೂ ಸುಲಭ ಆಗುತ್ತೆ ಅಂತೇಳಿ. ನೋಡಿ, ಬಟ್ಟೆ ಎಲ್ಲ ಮಡ್ಚಿಕ್ಕ ತಂದು ಹಾಕವ್ನೆ. ನಾನು ಸ್ವಲ್ಪ ಒಗ್ದಾಕಿದ್ದ ಬಟ್ಟೆ ಎಲ್ಲ ಅವ್ನು ಮಡ್ಚಿ ತಂದು ಹಾಕವ್ನೆ, ಅವೆಲ್ಲ ಮಡ್ಚಿಡ್ಬೇಕು ಇವಾಗ. ಕಸನೆಲ್ಲ ಗುಡಿಸಿ ಬಟ್ಟೆ ಮಡ್ಚಿಕ್ಬೇಕು, ಮತ್ತು ಊಟ ಮಾಡಬೇಕು. ಟೈಮ್ ಆಯಿತು, 10 ಗಂಟೆ ಆಯಿತು ಟೈಮು. 10 ಗಂಟೆ ಆತ ಬಂತು. ನನಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿದ್ರೆ ಒಂಥರ ಸಮಾಧಾನ. ಆ ಕೆಲಸ ಅಲ್ಲೇ ಈ ಕೆಲಸ ಇಲ್ಲೇ ಬಿಟ್ಕೊಂಡು ಊಟ ಮಾಡಿದ್ರೆ ಅದು ಸಮಾಧಾನ ಆಗಲ್ಲ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಊಟ ಮಾಡೋಣ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಸದ್ಯ ಹೆಂಗೋ ಇವತ್ತೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ ನಾನು. ಮನೆಯದೆಲ್ಲ ಸ್ವಲ್ಪ ಇವತ್ತೆಲ್ಲ ಸ್ವಲ್ಪ ಮನೆ ಕ್ಲೀನ್ ಆಯಿತು. ಅಂದರೆ ಆಚೆಗೇನು ಎಸೆಯಲ್ಲ ಕಸನ, ಆಚೆಗೇನು ಕಸ ಬಿಸಾಡಲ್ಲ. ಇವಾಗ ಒಂದು ಸ್ವಲ್ಪ ಎಲ್ಲ ಹಂಗೆ ಮೂಲೆ ಗುಡ್ಡು ಮಾಡ್ತೀನಿ.
ನಮ್ಮ ಮನೇಲಿ ನಿಜವಾಗ್ಲೂ ನನಗೆ ಏನಪ್ಪ ಅಂತಂದರೆ ಬೀರು ಯಾವಾಗ ತರ್ತೀನಪ್ಪ ಅನ್ಸ್ಬಿಟ್ಟೈತೆ ನಿಜವಾಗ್ಲೂ. ಬಟ್ಟೆಗಳಂತೂ ಜೋಡ್ಸೋಕ್ಕಾಗಲ್ಲ. ನನಗೆ ಟೈಮ್ ಆದಾಗಂತೂ ಸೀರೆಗಳು ಸಿಗೋದೇ ಇಲ್ಲ ಬೇಗ. ಎಷ್ಟೇ ಬ್ಯಾಗಲ್ಲಿ ನಾವು ನೀಟಾಗಿ ಇಟ್ಕೊಂಡ್ರು ಒಂದೊಂದ್ಸಲ ಮೇಲ್ಗಡೆ ಇರೋವು ಕೆಳಗಡೆ ಹೋಗ್ತವೆ, ಕೆಳಗಡೆ ಇರೋ ಬಟ್ಟೆ ಮೇಲ್ಗಡೆಗೆ ಬಂದ್ಬಿಡುತ್ತವೆ. ಹಂಗಾಗಿ ನನಗೆ ಯಾವಾಗ ಬೀರು ತರ್ತೀನಪ್ಪ ಅನ್ಸ್ಬಿಟ್ಟೈತೆ, ಯಾವಾಗ ತರ್ತೀನೋ ಗೊತ್ತಿಲ್ಲ. ಅದಕ್ಕೆ ಮಿಷಿನ್ ಬೇರೆ ರೆಡಿ ಮಾಡಿಸ್ಬೇಕು. ನನ್ನ ಮಿಷಿನ್ ಬೇರೆ ಮೂಲೇಲಿ ಕೂತೈತೆ, ಯಾವಾಗ ರೆಡಿ ಮಾಡಿಸ್ತೀನೋ ಮಿಷಿನು. ಅದು ಸ್ವಲ್ಪ ಯಾಕೋ ದಾರ ಬರ್ತಾಯಿಲ್ಲ. ಹಿಡಿಯೋ ಬಟ್ಟೆಗಳೆಲ್ಲ ಹಿಡ್ಕೋಬೇಕಾಗಿತ್ತು, ದಾರ ಬರ್ದಿಲ್ಲದಕ್ಕೆ ಸುಮ್ಮನೆ ಆಗಿದ್ದೀನಿ. ನೋಡಿ ಬಟ್ಟೆ ಎಲ್ಲ ಮಡ್ಚಿಡ್ಬೇಕು. ಈ ಮಡ್ಚಿ ಒಗೆಯೋದು ಒಗೆದು ಬಿಡ್ತೀನಿ, ಮಡ್ಚೋದು ಮಡ್ಚ್ತೀನಿ. ಅವು ಎತ್ತಿಡಬೇಕು ಅಂದ್ರೇ ಸ್ವಲ್ಪ ಬೇಜಾರು. ಯಾಕಂದರೆ ಬ್ಯಾಗಲ್ಲಿ ಜೋಡಿಸ್ಬೇಕಲ್ಲ ಎಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ಬಟ್ಟೆನೂ ನಾನು ಎಷ್ಟೇ ನೀಟಾಗಿ ಜೋಡಿಸಿಟ್ರೂ ಮತ್ತೆ ಅದೇನೇ ಧೂಳೇನಾಗಲ್ಲ, ಆದರೂ ಕ್ಲೀನಾಗಿ ಕಾಣಿಸಲ್ಲ. ಮತ್ತು ಬೀರಾದರೆ ನೀಟಾಗಿ ಜೋಡಿಸಿಟ್ಕೊಬೋದು ಬೀರಲ್ಲಿ, ಈ ಕೈ ಇಕ್ಕಿದ ತಕ್ಷಣ ಸಿಗ್ತವೆ ಬೀರಲ್ಲಿ ನಾವು ಹುಡ್ಕಿದ್ರೂನು. ಅದು ಇಲ್ಲಿ ಹಂಗಲ್ಲ, ನಾನು ಬೆಳಗ್ಗೆ ಟೈಮ್ ಕೆಲ್ಸಕ್ಕೆ ಹೋಗುವ ಟೈಮಿಗೆ ಸೀರೆಗಳು ಬೇಗ ಸಿಗೋದೇ ಇಲ್ಲ, ಇಕ್ಕೊಂಡವೆ ಇಕ್ಕೊಂತೀನಿ. ಆಮೇಲೆ ನನ್ನವು ಬ್ಲೌಸೆಲ್ಲ ಹಳೇವಾಗ್ಬಿಟ್ಟವೆ, ಆಮೇಲೆ ಸೀರೆಗಳೆಲ್ಲ ಹಳೇವಾಗವೆ. ಬ್ಲೌಸ್ಗಳು ಒಂದೆರಡು ಎರಡು ಬ್ಲೌಸ್ ಹೊಲೆ ಹಾಕಿದ್ದೀನಿ, ಒಂದು ತವ ಬ್ಲೌಸ್ ಒಂದು ಮೂರು ಹೊಲೆ ಹಾಕಿದ್ದೀನಿ, ಅವು ಬಿಡಿಸ್ಕೊಬಂದಿಲ್ಲ. ಮತ್ತು ಇನ್ನೊಂದು ತವ ಒಂದೆರಡು ಹೊಲೆ ಹಾಕಿದ್ದೀನಿ, ಅವು ಬಿಡಿಸ್ಕೊಬಂದಿಲ್ಲ. ಯಾವಾಗ ಹೊಲ್ಕೊಡ್ತಾರೋ, ನಾನು ಯಾವಾಗ ಇಟ್ಟು ನಾನು ಹೊಲ್ದವ್ರೆ ಆದರೆ ನಾನೇ ಬಿಡಿಸ್ಕೊಬಂದಿಲ್ಲ. ಮತ್ತು ಒಂದು ತವ ದುಡ್ಡು ಕೊಟ್ಟು ಬಿಡಿಸ್ಕೊಬರ್ಬೇಕಾಯ್ತು, ಇನ್ನೊಂದು ತವ ನಮ್ಮ ಅಕ್ಕನ ತವ ಒಂದೆರಡು ಹೊಲೆ ಹಾಕಿದ್ದೀನಿ, ಅದು ಬಿಡಿಸ್ಕೊಬಂದಿಲ್ಲ. ನನ್ನ ಹತ್ರ ಇರೋ ಸೀರೆಗಳೆಲ್ಲ ಬ್ಲ್ಯಾಕ್ ಕಲರ್ ಬ್ಲೌಸ್ಗೆ ಅಡ್ಜಸ್ಟ್ ಆಗೋಂಥ ಸೀರೆಗಳೇ ಇರೋದು ಜಾಸ್ತಿ. ಹಂಗಾಗಿ ಯಾವಾಗ ಬಿಡಿಸ್ಕೊಂಬತ್ತೀನೋ ಗೊತ್ತಿಲ್ಲ. ನಾನು ಬೇಗ ಬೇಗ ಮಡ್ಚಿಡ್ತಾ ಇದ್ದೀನಿ ಬಟ್ಟೆನೇ, ಯಾಕಂದರೆ ಹೊಟ್ಟೆ ಬೇರೆ ಹಸಿತೈತೆ. ಅದಕ್ಕೆ ಬೇಗ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ. ನಿಜವಾಗ್ಲೂ ಸಖತ್ ಹೊಟ್ಟೆ ಹಸಿತಾಯ್ತು ನನಗೆ. ಅದಕ್ಕೆ ನೀವೆಲ್ಲ ಸ್ವಲ್ಪ ಹಂಗೆ ಮಡ್ಚಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಊಟ ಮಾಡೋಣ ಅಂತ. ಕೆಲಸ ಯಾವಾಗಲೂ ಇರುತ್ತೆ ನನಗೆ ನಿಜವಾಗ್ಲೂ. ಮನೆಯಲ್ಲಿ ನನಗೆ ಬೆಳಗ್ಗೆ ಎದ್ದರೆ ನಾನು ಹೋಗೋವರೆಗೂ ಕೆಲಸ, ಮತ್ತು ಸಂಜೆ ಆದರೆ ಅಲ್ಲಿಂದ ಬಂದರೆ ಒಂದು 10 ನಿಮಿಷ ಕೂತ್ಕೊತೀನೇನೋ ಅಷ್ಟೇ. ಏನಾದ್ರು ವೀಡಿಯೋ ಮಾಡಬೇಕು ಅಂದರೆ ಕೂತ್ಕೊಂಡು ಏನಾದ್ರು ವೀಡಿಯೋ ಮಾಡಬೇಕು ಅಂದರೆ ಒಂದು 10 ಒಂದು ಕೂತ್ಕೊಂಡು ವೀಡಿಯೋ ಮಾಡಾದಮೇಲೆ ಮತ್ತೆ ಎದ್ದು ಕೆಲಸ. ನಿಜವಾಗ್ಲೂ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ ನನಗಂತೂ. ನಾನಂತೂ ಈ ಮನೆ ಕೆಲಸದ್ದೇ ಒಂದು ಇದಾಗ್ಬಿಡುತ್ತೆ. ಆಮೇಲೆ ಬೆಳಗ್ಗೆ ಬಟ್ಟೆಗಳು ಒಗೆದ್ರೆ ನನಗೆ ಬಲಗಡೆ ರೊಟ್ಟೆ, ಬಟ್ಟೆ ಸೆಣೆದ್ರೆ ಸಾಕು, ಎತ್ತಿ ಸೆಣಿತೀನಲ್ಲ, ಬಲಗಡೆ ರೊಟ್ಟೆ ಬೇರೆ ನೋವು, ಕಾಲುಗಳು ಬೇರೆ ನೋವು, ಅಪ್ಪ ಹೆಂಗಾಗ್ಬಿಡುತ್ತೆ ಅಂದರೆ ನಿಜವಾಗ್ಲೂ ಸಖತ್ತು ಸಾಕಾಗ್ತೈತೆ. ಆದರೂ ಹೇಳ್ಕೊಳಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ, ಯಾರ ಹತ್ರ ಹೇಳ್ಕೊಳ್ಳೋದಲ್ವ. ಪಾಪ ನನ್ನ ಮಗ ಅವ್ನು ಪಾಪ ಏನು ಮಾಡ್ತಾನೆ, ಅವನ ಹತ್ರ ಏನು ಹೇಳ್ಕೊಳ್ಳೋದು. ಅದಕ್ಕೆ ನಾನು ಏನೂ ಹೇಳ್ಕೊಳ್ಳಲ್ಲ. ಪಾಪ ಅವನು ಕಾಲು ನೋವು ಅಂದರೆ ಅವನು ಸೈಕಲ್ಲು ತುಳ್ಕೊಂಡೋಗಿ ತುಳ್ಕೊಂಡು ಬರ್ತಾನೆ. ಕಾಲೇಜ್ ಹತ್ರನೂ ತುಳ್ಕೊಂಡು ಹೋಗ್ಬೇಕಾ, ಮತ್ತು ಕೆಲ್ಸದ ಹತ್ರನೂ ತುಳ್ಕೊಂಡು ಹೋಗ್ಬೇಕಾ, ಅವನೇ ಕಾಲು ನೋವು ಅಂತಿರ್ತಾನೆ. ಅದಕ್ಕೆ ನಾನು ಪಾಪ ಏನೂ ಹೇಳಲ್ಲ. ಏನೋ ಸದ್ಯ ಮನೆ ಹತ್ರ ಇದ್ದರೆ ಯಾವುದೋ ಒಂದು ಕೆಲಸ ಮಾಡಿಕೊಡ್ತಾನಲ್ಲ ಅದು ಅಂದ್ಕೊತೀನಿ. ನೋಡಿ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಬಂದೆ ಒಳಕ್ಕೆ. ಇನ್ನು ನೋಡಿ ಸಾರ್ಸೋ ಬಟ್ಟೆ ತುಂಬೋಕ್ಕೆ ಒಂದು ಬ್ಯಾಗ್ ಮಡಿಕೊಂಡಿದ್ದೀನಿ. ಇದೆಲ್ಲ ತುಂಬಿಡಬೇಕಲ್ಲ. ನೋಡಿ, ನನ್ನ ಕೂದಲು ತುಂಬ ತಲೆ ತುಂಬ ಎಣ್ಣೆ ಸವರ್ಬಿಟ್ಟು ಕೂದಲಿಗೆ ಸ್ನಾನ ಮಾಡಿದ್ದೆ. ಅದಿವತ್ತು ಅಂದರೆ ಕೂದಲು ತಲೆ ತುಂಬ ಎಣ್ಣೆ ಸವರ್ತೀನಲ್ಲ, ಹಂಗಾಗಿ ನಾನು 3 ದಿವ್ಸ 4 ದಿವ್ಸಕ್ಕೆ 5 ದಿವ್ಸಕ್ಕೊಂದ್ಸಲ ತಲೆ ಸ್ನಾನ ಮಾಡೋದು. ಯಾವಾಗಲೂ ನಾನು ತಲೆ ಸ್ನಾನ ಮಾಡಲ್ವಲ್ಲ, ಅಂದರೆ ಎಣ್ಣೆ ಇರಬೇಕು ತಲೆಯಲ್ಲಿ ನನಗೆ, ಅಷ್ಟು ಎಣ್ಣೆ ಇದ್ರೇ ನನಗೆ, ಇಲ್ಲ ಅಂದರೆ ಒಂಥರ ಆಗ್ಬಿಡುತ್ತೆ ತಲೆ ಎಲ್ಲ. ನನಗೆ ಎಣ್ಣೆ ಇಕ್ಕಲಿಲ್ಲ ಅಂದರೆ ಕೂದಲೆಲ್ಲ ಒಂಥರ ನನಗೆ. ಹಂಗಾಗಿ ನೋಡು, ಇವತ್ತು ನಾನು ತಲೆ ಸ್ನಾನ ಮಾಡೋದಕ್ಕೆ ನನ್ನ ಕೂದಲೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾವೆ ಗೊತ್ತಾ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ನನ್ನ ಕೂದಲು ಇವತ್ತು. ಆಯಿತು, ಕೆಲಸ ಎಲ್ಲ ಆಯಿತು. ನೋಡಿ, ಕೂದಲು ಅಷ್ಟೇ ನೀಟಾಗಿ ಕಾಣಿಸ್ತಾ ಐತೆ ಇವತ್ತು. ಸಿಂಕೆಲ್ಲ ಕ್ಲೀನ್ ಮಾಡಿದ್ದೀನಿ, ಆಮೇಲೆ ಇದೆಲ್ಲ ಕ್ಲೀನ್ ಆಯಿತು. ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಐತೆ. ಇಷ್ಟು ಕೆಲಸ ಮಾಡಿದ್ರು ಬೆಳಗ್ಗೆಗೆ ಇದ್ದೇ ಇರುತ್ತೆ. ನಿಜವಾಗ್ಲೂ ಇಷ್ಟು ಕೆಲಸ ಮಾಡಿರ್ತೀನಿ, ತಿರುಗಿ ಬೆಳಗ್ಗೆಗೆ ಅದೇ ಕೆಲಸ ಇದ್ದೇ ಇರುತ್ತೈತೆ. ಅದೆಲ್ಲ ಉಪ್ಪಿಟ್ಟು ಮಾಡಿದ್ನಲ್ಲ, ಅದೆಲ್ಲ ತೆಗೆದು ಬೇರೆ ತಪ್ಲಿಗೆ ಹಾಕಿ, ಅಂದರೆ ನಾನು ಮಾಡಿದ್ರಾಗೆ ಬಿಡಲ್ಲ, ಬೇರೆದ್ರಲ್ಲಿ ಬದಲಾಯಿಸ್ಬಿಡ್ತೀನಿ ಅವಾಗ. ಆಮೇಲೆ ಸೌತೆಕಾಯಿ ತೆಗ್ದಿಟ್ಟಿದ್ದೀನಿ, ಸೌತೆಕಾಯಿ ತಗೊಂಬಂದೆ, ಅದೆಲ್ಲ ಸ್ವಲ್ಪ ಹಚ್ಕೋಬೇಕು. ಇವಾಗ ಸೌತೆಕಾಯಿ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ ನನಗೆ, ಹಾಗಾಗಿ ಹಚ್ಕೋಬೇಕು. ನೋಡಿ, ಬನ್ನಿ ಊಟ ಮಾಡೋಣ. ನಾನು ನೀರು ತಗೊಂಬಂದೆ, ಹಂಗೆ ಸೌತೆಕಾಯಿ ಇಟ್ಟಿದ್ದೆ ಮೇಲ್ಗಡೆ, ಫ್ರಿಜ್ ಮೇಲ್ಗಡೆ. ಒಂದು ಹಂಗೆ ನಾನು ಏನಾರ ಮನೇಲಿದ್ದರೆ ಸ್ವಲ್ಪ ಬಾಯಿ ಆಡಿಸ್ತಾ ಇರ್ತೀನಿ, ಇದ್ದರೆ ಮಾತ್ರ, ಇಲ್ಲಾಂದರೆ ಏನಿಲ್ಲ. ನಾನೇನು ಯಾವಾಗಲೂ ಏನು ಅದು ಇದು ತಿನ್ನೋದು ಅದೆಲ್ಲ ಏನು ಮಾಡಲ್ಲ. ನನಗೆ ಅಂಥದ್ದೆಲ್ಲ ಯಾವಾಗಲೂ ಬಾಯಿ ಆಡಿಸೋದು ಅಂದರೆ ನನಗೆ ಅಭ್ಯಾಸ ಇಲ್ಲ. ಬಟ್ ನಾನು ಏನಾದ್ರು ತಿನ್ನಬೇಕು ಅಂದಾಗ ಒಂದ್ಸಲ ಕೂತ್ಕೊಂಡು ತಿಂದ್ಬಿಡ್ತೀನಿ. ಬಟ್ ನಾನು ಅವಾಗವಾಗ ಬಾಯಿ ಆಡ್ಸೋದು ಅವೆಲ್ಲ ಮಾಡೋಕ್ಕೋಗಲ್ಲ. ಕೆಲ್ಸದ ಹತ್ರನೂ ಅಷ್ಟೇ, ಏನನ್ನಾಗಲಿ ತಿಂತಾ ಇರೋದು ಅವೆಲ್ಲ ಮಾಡಲ್ಲ. ಯಾಕಂದರೆ ಏನನ್ನ ಜಾಸ್ತಿ ತಿಂದರೆ ಎದೆಗೆ ಉರಿಯೋದು, ಮತ್ತು ಒಂಥರ ತೇಗು, ಆಮೇಲೆ ಹುಳಿ ಥರ, ಆಮೇಲೆ ಏನೋ ಒಂಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಅದೆಲ್ಲ ಏನು ಯಾವಾಗಲೂ ಬಾಯಿ ಆಡ್ಸಲ್ಲ. ಉಪ್ಪಿಟ್ಟು ಹಾಕ್ಕೊಂಡಿದ್ದೀನಿ, ಬಿಸಿ ಉಪ್ಪಿಟ್ಟು ತಿನ್ನೋಣ ಅಂದ್ಬಿಟ್ಟು ಕೂತಿದ್ದೀನಿ ದಿವಾನ್ ಮೇಲೆ. ನಾನಿಲ್ಲೇ ಯಾವಾಗಲಾದ್ರೂ ಕೆಳಗಡೆ ಕೂತ್ಕೊಂಡ್ರೆ ಸಡನ್ನಾಗಿ ಎದ್ದೇಳೋಕ್ಕಾಗಲ್ಲ ನನಗೆ, ಯಾಕೆಂದರೆ ಕಾಲು ನೋವು ಬೇರೆ. ಅದಕ್ಕೋಸ್ಕರ ನಾನು ದಿವಾನ್ ಮೇಲೆ ಕೂತ್ಕೊಂಡು ಊಟ ಮಾಡೋದು. ಬಾಯಿ ಆಡಿಸ್ತಾ ಇದ್ದೀನಿ. ಮತ್ತು ಆಮೇಲೆ ಇನ್ನೊಂದು, ನಾನು ಐಬ್ರೋ ಮಾಡಿಸ್ಬೇಕಾಗಿತ್ತು, ಯಾಕೋ ಐಬ್ರೋ ಮಾಡಿಸಿಲ್ಲ ಇತ್ತೀಚೆಗೆ. ಐಬ್ರೋ ಮಾಡಿಸ್ಬೇಕು, ಕೂದಲೆಲ್ಲ ಸ್ವಲ್ಪ ಇದಾಗೈತೆ, ನೋಡೋಣ. ಅವಲೇ ಒಂದು 2 ತಿಂಗಳು 3 ತಿಂಗಳು ಆಯಿತು ಅನ್ಸುತ್ತೆ ನಾನು ಐಬ್ರೋ ಮಾಡಿಸೇ ಇಲ್ಲ. ಈಗ ಬಂದು ಸ್ನಾನ ಮಾಡಿರೋದಕ್ಕೋದಕ್ಕೂ ಇವತ್ತು ಒಂದು ಸ್ವಲ್ಪ ಮೈನೋವು ಸ್ವಲ್ಪ ಪರವಾಗಿಲ್ಲ, ಡೈಲಿ ಸ್ನಾನ ಮಾಡೋಕ್ಕಾಗಲ್ಲ. ನೋಡಿ, ಇದು ಉಪ್ಪಿಟ್ಟು ಮಾಡಿ ಸೌತೆಕಾಯಿ ಇಟ್ಕೊಂಡಿದ್ದೀನಿ ತಿನ್ನೋಣ ಅಂದ್ಬಿಟ್ಟು. ಉಪ್ಪಿಟ್ಟು ನೋಡಿ ಯಾವ ಕಲರ್ ಅಂದರೆ, ನಾನು ಸ್ವಲ್ಪ ಅರ್ಶಿಣದ ಪುಡಿ ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಕಲರ್ ಐತೆ.
ತಿನ್ನೋಣ ಅಂತ ತಟ್ಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಕತ್ಲು ನೋಡಿ ಎಷ್ಟು ಕತ್ಲಾಗೈತೆ. 10 ಗಂಟೆ 10:15 ಆಯಿತು. ಇನ್ನೂ ನನ್ನ ಮಗ ಬಂದಿರಲಿಲ್ಲ. ನಾನು ಹಾಕ್ಕೊಂಡು ಕೂತಿದ್ದೀನಿ, ಬಂದು ಅವ್ನು ಇಕ್ಕೊಂಡು ಊಟ ಮಾಡ್ತಾನೆ ಅಂತ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಮ್ಮ ಮನೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಧನ್ಯವಾದ.